10ನೇತೆ ಬ್ರೇಕ್ ಹತ್ತೈತಿ, 11, 12 ಯಾರು ಕಲಿಸ್ತಾರೆ? ಇಂಜಿನಿಯರಿಂಗ್ ಡಾಕ್ಟ್ರ್ ಯಾವಾಗ ಹಾಕಾರ? ಪ್ರತಿ ಜಿಲ್ಲೆಯ ಅಂಜುಮನದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಯಾಕೆ ಮಾಡಬಾರ್ದು ರೀ? ಉನ್ನತ ಇಂಜಿನಿಯರಿಂಗ್ ಶಿಕ್ಷಣ ಮತ್ತು ಡಾಕ್ಟರಿಂಗ್ ನಮ್ಮ ಮಕ್ಕಳಾಗಬೇಕಾದ್ರೆ ಎಲ್ಲಿ ಹೋಗಬೇಕು? ಅಲ್ಪಸಂಖ್ಯಾತರ ಇಲಾಖೆಯಿಂದ ನೂರಾರು ಕೋಟಿ ರೂಪಾಯಿ ಇರ್ತಾವೆ. ಆ ನೂರಾರು ಕೋಟಿ ರೂಪಾಯಿ ತೊಗೊಂಡು ನೀವು ಯಾಕೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಬಾರ್ದು, ಒಂದು ಮೆಡಿಕಲ್ ಕಾಲೇಜ್ ಮಾಡಬಾರ್ದು? ಇವತ್ತು ಹುಬ್ಬಳ್ಳಿ ಧಾರವಾಡ ಅಂಜುಮನದಲ್ಲಿ 8ರಿಂದ 10 ಸಾವಿರ ಮಕ್ಕಳು ಬರ್ತಾರಂತ. ನಮಗೆ ಗೊತ್ತೈತಿರಲ್ಲ, ಕಡಕ್ ಕಾಕ ಅಂತ ಹೆಸರು ಇಟ್ಟಿರಿ ನೀವು. ಮತ್ತು ನಾವು ಕಡಕ ಹೇಳೋರು. ಕಡಕ ಹೇಳಿಲ್ಲ ಅಂದ್ರೆ ಮತ್ತು ನಾವು ಹೃದಯದ ಮಾತು ಮತ್ತು ನಾವು ಬಾಯಾಗ ಬಂದದ್ದು ಒಳಗೆ ನುಂಗುನ್ ಯಾಕೆ? ನಾವು ಕಡಕ ಹೇಳೋರು. ಯಾವಾಗ ಉನ್ನತ ಶಿಕ್ಷಣ ಸಲುವಾಗಿ ನಮ್ಮ ಮಕ್ಕಳು 7, 8, 9ನೇ ಮುಗಿಸ್ತಾರೆ, 10ನೇತೆ ಬ್ರೇಕ್ ಹತ್ತೈತಿ, 11, 12 ಯಾರು ಕಲಿಸ್ತಾರೆ? ಇಂಜಿನಿಯರಿಂಗ್ ಡಾಕ್ಟ್ರ್ ಯಾವಾಗ ಹಾಕಾರ? ನಮ್ಮ ಸಮುದಾಯದ ಧುರೀಣರು ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಪ್ರತಿಯೊಂದು ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡ ಅಂಜುಮನ್ಗಳನ್ನು ಕಟ್ಟಿದ್ದೀರಿ. ಆ ಅಂಜುಮನದಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದು, ಪ್ರಭಾವ ತಂದು, ನಿಮ್ಮದೇ ಆದಂಥ ಮಂತ್ರಿಗಳ ಕೈ ಹಿಡಿದು 12 ಶಾಸಕರನ್ನು ಒಕ್ಕೊರಲಿನಿಂದ ಕೂಡಿಸಿ ಪ್ರತಿ ಜಿಲ್ಲೆಯ ಅಂಜುಮನದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಯಾಕೆ ಮಾಡಬಾರ್ದು ರೀ?